ಶಿರಾ ತಾಲೂಕು ಬೆಂಚೆಗೇಟ್ ಜ್ಞಾನಸುಧ ಪಬ್ಲಿಕ್ ಸ್ಕೂಲ್ ಚಿಣ್ಣರ ಉತ್ಸವ ಕಾರ್ಯಕ್ರಮ ಅತ್ಯಂತ ಸಂಭ್ರಮ ಸಡಗರದಿಂದ ನೆರವೇರಿತು. ಈ ಸಂಭ್ರಮ ಆಚರಣೆಗೆ ಜ್ಞಾನಸುಧಾ ಪಬ್ಲಿಕ್ ಸ್ಕೂಲ್ ಮಕ್ಕಳು ವಿಶೇಷ ಉಡುಪುಗಳನ್ನ ತೊಟ್ಟು ವಿವಿಧ ನೃತ್ಯಗಳಿಗೆ ಹೆಜ್ಜೆ ಹಾಕಿದ್ರು. ಈ ಕಾರ್ಯಕ್ರಮಕ್ಕೆ President V A Anand, Vice President Nandini, Proprietor Narasimharaju, Kallambella sub inspector Byregowda, Canara bank Nagalingamurthy, ಮಾಜಿ ಯೋಧ ದೇವರಾಜ್ ಹಾಗೂ ಶಾಲಾ ಮಕ್ಕಳ ಪೋಷಕರು, ಜ್ಞಾನಸುಧಾ ಶಾಲೆಯ ಎಲ್ಲ ಶಿಕ್ಷಕರು, ಸಿಬ್ಬಂದಿ ವರ್ಗದವರು, ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ವರದಿ ಬೆಂಚೆ ಮಂಜು.
ಯಾವ ರೀತಿ ಮಾಡಬೇಕು, ಪರಿಸರವನ್ನ ಯಾಕೆ ರಕ್ಷಿಸಬೇಕು ಅನ್ನುವಂತಹ ಒಂದು ತಿಳುವಳಿಕೆಯನ್ನ ಮಕ್ಕಳಿಗೆ ನೀಡಿ ನಮ್ಮ ಶಾಲಾ ಆವರಣದಲ್ಲಿ ಸಸಿಗಳನ್ನ ಕೂಡ ಮಕ್ಕಳ ಕೈಯಿಂದ ನಡೆಸಿ ಎರಡ್ ಸಾವಿರದ ಇಪ್ಪತ್ತೈದರಂದು ಈ ವರ್ಷದ ಪ್ರಥಮ ಪೋಷಕರ ಸಭೆಯನ್ನ ಕರೆದಿದ್ವಿ. ಆ ದಿನ ಮಾಡಿದ್ವಿ. ಮತ್ತು ಶೈಕ್ಷಣಿಕ ವರ್ಷದಲ್ಲಿ ಶೈಕ್ಷಣಿಕ ಪ್ರಗತಿಯನ್ನ ಕಾಣುವುದರ ಬಗ್ಗೆ ಶಿಕ್ಷಕರು ಹಾಗೂ ಪೋಷಕರು ಚರ್ಚೆಯನ್ನ ನಡೆಸಿರ್ತಾರೆ. ಇಪ್ಪತ್ತೊಂದು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಶಾಲೆಯಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಆಚರಿಸಿದ್ವಿ. ಅಂದು ಮಕ್ಕಳಿಗೆ ಯೋಗದ ಆ, ಆಸನಗಳನ್ನ ಅಭ್ಯಾಸ ಮಾಡಿಸಿ ಯೋಗದ ಮಹತ್ವ, ಯೋಗದಿಂದ ಆರೋಗ್ಯದಲ್ಲಿ ಏನೇನು ಪ್ರಯೋಜನಗಳಿದೆ ಅಂತೇಳಿ ಮಕ್ಕಳಿಗೆ ತಿಳುವಳಿಕೆಯನ್ನ ನೀಡಿದ್ವಿ. ಈ ವರ್ಷ ಹೊಸದಾಗಿ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತಾರರಿಂದ ಡ್ಯಾನ್ಸ್ ಕ್ಲಾಸನ್ನ ಸ್ಟಾರ್ಟ್ ಮಾಡಿದ್ವಿ. ಶಿರಾದಿಂದ ಶ್ರೀ ಜಯಂತ್ ರವರು ಡ್ಯಾನ್ಸ್ ಕ್ಲಾಸನ್ನ ಪ್ರಾರಂಭಿಸಿದ್ರು. ಕಳೆದ ವರ್ಷದಂತೆಯೇ ಈ ವರ್ಷ ಕೂಡ ಅಬಾಕಾಸ್ ತರಗತಿಗಳನ್ನ ನಾವು ಮುಂದುವರಿಸಿದ್ವಿ. ಇಪ್ಪತ್ತಾರು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ನಮ್ಮ ಶಾಲೆಯಲ್ಲಿ ಬ್ಯಾಗ್ ರಹಿತ ದಿನ, ಬ್ಯಾಗ್ಲೆಸ್ ಡೇನ ಆಚರಿಸಿದ್ವಿ. ಆ ದಿನ ವಿದ್ಯಾರ್ಥಿಗಳಿಗೆ ವಿವಿಧ ರೀತಿಯಾದಂತಹ ಒಂದು ಸೃಜನಾತ್ಮಕ ರೀತಿಯಲ್ಲಿ ಯಾವ ರೀತಿ ಹೊರಗಡೆ ಕಲಿಬಹುದು ಅಂತ ಹೇಳ್ಬಿಟ್ಟು ನಮ್ಮ ಚಟುವಟಿಕೆ ಮೂಲಕ ಕಲಿಸೋದಕ್ಕೆ ಪ್ರಯತ್ನವನ್ನ ಪಟ್ವಿ. ಮತ್ತು ಪರೀಕ್ಷೆಗಳನ್ನ, ಕಿರು ಪರೀಕ್ಷೆಗಳನ್ನ ನಡೆಸ್ಬಿಟ್ಟು ಮಕ್ಕಳಿಗೆ ಟಾಪರ್ ಬ್ಯಾಡ್ಜ್ ಅನ್ನ ಪ್ರತಿ ಟೆಸ್ಟ್, ಪ್ರತಿ ಎಕ್ಸಾಮ್ ಅಲ್ಲೂ ಕೂಡ ಟಾಪರ್ ಬ್ಯಾಡ್ಜ್ ಅನ್ನ ನೀಡುವಂತಹ ಒಂದು ಕಾರ್ಯವನ್ನ ನಮ್ಮ ಶಾಲೆ ಮಾಡ್ತಾ ಇದೆ.
ಆದಷ್ಟು ಅವರಿಗೆ ಸಂಸ್ಕಾರ ಅಂದರೆ ಯಾವುದು, ಯಾವ ಥರ ಬೆಳೀತಿದ್ದಾರೆ, ಇದು ಅಬ್ಸರ್ವ್ ಮಾಡಿ. ಮಕ್ಕಳಲ್ಲಿ ಮಾತಾಡಬೇಕಾದ್ರೆ ಸ್ಮೂತಾಗಿ, ಮೃದುವಾಗಿ ಮಾತಾಡಿ. ಅದರಿಂದ ಮಕ್ಕಳು ಸ್ವಲ್ಪ ಕೆಟ್ಟ ದಾರಿ ಆಗಲಿ, ಒಂದು ಇದಾಗಲಿ ಇರೋದಿಲ್ಲ. ಮೇನ್ ಅಬ್ಸರ್ವೇಷನ್ ಮಕ್ಕಳ ಮೇಲೆ ನೀವು ಇಡಬೇಕಾಗುತ್ತೆ.
ಹಾಗಾಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ತಾಲೂಕು ಮಟ್ಟದಲ್ಲಿ ನಡೆಯಬೇಕಾದಂಥ ಶಿಕ್ಷಣ ಇಂದು ನಿಮ್ಮ ಮಕ್ಕಳಿಗೆ ಸಿಗ್ತಾ ಇದೆ. ಇದಕ್ಕೆ ನೀವು ತುಂಬ ಖುಷಿ ಪಡಬೇಕು. ವಾರ್ಷಿಕ ವರದಿ ಕೊಟ್ಟಂಥ ನಂದಿನಿ ಮೇಡಮ್ಮು ಹಾಗೂ ನೀವೆಲ್ಲ ಪ್ರೈಸ್ ಡಿಸ್ಟ್ರಿಬ್ಯೂಟ್ ಮಾಡಿದಾಗ ಇಸ್ಕೊಂಡ್ರಲ್ಲ ಪ್ರೈಸು, ಈ ಎಲ್ಲ ಚಟುವಟಿಕೆಗಳು ಯಾವುದೇ ತಾಲೂಕು ಮಟ್ಟದಲ್ಲಿ ಇರುವಂಥ ಸ್ಕೂಲ್ಗಿಂತ ಏನು ಕಮ್ಮಿ ಇಲ್ಲ. ಇದಕ್ಕೆಲ್ಲ ನೀವು ಖುಷಿ ಪಡಬೇಕು. ಹಾಗೆ ಈ ಏನು ಆಟೋಟ ಆಟೋಟಗಳಿಗೆ ನೀವು ಪ್ರೋತ್ಸಾಹ ನೀಡ್ತಾ ಇದ್ದೀರೋ, ಅದೇ ರೀತಿ ಶಿಕ್ಷಣಕ್ಕೂ ಕೂಡ ಕಾನ್ಸಂಟ್ರೇಟ್ ಮಾಡಿ. ಮಕ್ಕಳು ಏನು ಓದ್ತಾ ಇದ್ದಾರೆ, ಡೈಲಿ ಸ್ಕೂಲಿಂದ ಬಂದಮೇಲೆ ಏನು ಅವ್ರು ಕಲ್ತಿದ್ದಾರೆ ಅನ್ನೋದನ್ನು ಅರ್ಧ ಗಂಟೆ ನಿಮ್ಮ ಮಕ್ಕಳ ಹತ್ರ ಮಾತಾಡಿ. ನಿಮ್ಮ ನಿಮ್ಮಲ್ಲಿ ಅದರ ಅರಿವು ಇಲ್ದಲೇ ಇರ್ಬೋದು. ಗ್ರಾಮೀಣ ಪ್ರದೇಶದಲ್ಲಿ ಈಗ ಹೇಳ್ಕೊಡ್ತಾ ಇರೋ ಇಂಗ್ಲೀಷ್ ಮಾಧ್ಯಮದಲ್ಲಿ ನೀವು ಓದಿಲ್ದಲೇ ಇರ್ಬೋದು. ಆದರೆ ಕನ್ನಡಕ್ಕೆ ಯಾವ ಯಾವ ಟೀಚರು, ಇಂಗ್ಲೀಷ್ಗೆ ಯಾವ ಟೀಚರು, ಸೈನ್ಸಿಗೆ ಯಾವ ಟೀಚರು ಹೆಸರು ತಿಳ್ಕೊಂಡು ಆ ಮೇಡಮ್ ಅವರ ಹೆಸರನ್ನ ಇಲ್ಲ ಸರ್ ಅವರ ಹೆಸರನ್ನ ಕೇಳಿ, ಏನು ಇವತ್ತು ಹೇಳ್ಕೊಟ್ರು ಅಂತ ಕೇಳಿ. ಅದೇ ರೀತಿ ನೀವು ಶಾಲೆಗೆ ಬಂದಾಗ ಟೀಚರ್ ಅವ್ರನ್ನ, ಎಚ್ ಎಮ್ ಪ್ರಿನ್ಸಿಪಲ್ ಅವ್ರನ್ನ ಭೇಟಿ ಮಾಡಿ, ನನ್ನ ಮಗ ಏನು ಓದ್ತಾ ಇದ್ದಾನೆ, ಮಗಳು ಏನು ಓದ್ತಾ ಇದ್ದಾಳೆ, ಎಲ್ಲಿ ಅವಳಿಗೆ ನಾವು ಗಮನ ಕೊಡಬೇಕು ಅನ್ನೋದನ್ನು ಕೇಳಿ. ಈ ರೀತಿ ನೀವು ಮಾಡಿದರೆ ನೀವು ಕೊಟ್ಟಂಥ ಏನು ಫೀಸ್ ಕಟ್ಟಿರ್ತೀರಿ, ಒಂದು ಒಳ್ಳೆ ಶಾಲೆಯಲ್ಲಿ ನನ್ನ ಮಕ್ಕಳು ಓದಿಸ್ತಾ ಇದ್ದೀನಿ ಅಂತ ನಿಮಗೂ ಒಂದು ಹೆಮ್ಮೆ ಇರುತ್ತೆ. ಇಲ್ಲ ಅಂದರೆ ಮಕ್ಕಳು ಶಾಲೆಗೆ ಹೋಗ್ತಾರೆ, ಮನೆಗೆ ಬರ್ತಾರೆ, ನಾನು ಫೀಸ್ ಕಟ್ತೀನಿ ಅನ್ನೋದಾದರೆ ಮಕ್ಕಳಲ್ಲಿ ಬೆಳವಣಿಗೆ ಕಾಣಲು ಸಾಧ್ಯ ಆಗಲ್ಲ.
ಅಮೇರಿಕ ಒಂದರಲ್ಲೇ ಐದು ಸಾವಿರ ಯೂನಿವರ್ಸಿಟಿಗಳಿದ್ದಾವೆ. ಬಹುಶಃ ನಮ್ಮ ನಿಮ್ಮೆಲ್ಲರಿಗೂ ಪರಿಚಯ ಇರುತ್ತೆ, ಅವ್ರ ಹೆಸರು ಹೇಳಕ್ಕೆ ಇಷ್ಟಪಡೋದಿಲ್ಲ. ಕಾರಣ ಇಲ್ಲೊಂದು ಮಾತು ಬರುತ್ತೆ. ಐದು ಸಾವಿರದ ನೂರು ಯೂನಿವರ್ಸಿಟಿನಲ್ಲಿ ಅತ್ಯಂತ ಶ್ರೇಷ್ಠವಾದ ಯೂನಿವರ್ಸಿಟಿ ನಮ್ಮ ದೇಶದಲ್ಲಿದೆ, ಸರ್ ಸಿ ವಿ ರಾಮನ್ ಅವರದು I I S, Indian Institute of Science. Board of Governor. ಆ ಬೋರ್ಡ್ ಆಫ್ ಗವರ್ನರ್ ಮೇಲೆ I I T counsellor ಇರ್ತಾರೆ. ಆ I I T counsellor ಮೇಲೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಇರ್ತಾರೆ. ಅಂತ ಒಂದು I I T ಕೌನ್ಸಿಲರ್ಗೆ ಇರ್ತಕ್ಕಂಥ ಮಹಾನ್ ವ್ಯಕ್ತಿನ ನಿನ್ನೆ ಭೇಟಿ ಮಾಡ್ಕೊಂಡ್ ಬಂದ್ವಿ. ಅವರು ನಮ್ಮ ನಿಮ್ಮ ಕ್ಷೇತ್ರದ ಒಡನಾಡಿ, ಆದ್ರೆ ಇಲ್ಲಿ ಹೆಸರು ಹೇಳಕ್ಕೆ ಇಷ್ಟಪಡೋದಿಲ್ಲ ನಾನು. ಕಾರಣ ಇಲ್ಲಿ ಒಂದು ಮಾತು ಬರುತ್ತೆ, ಏನು ಅಂತಂದ್ರೆ ದೇವರಾಜಣ್ಣ, ದೇವಣ್ಣ ಅಂತ ಕರೀತಾರೆ. ದೇವಣ್ಣ, ನಾನು ಒಂದು ಶಾಲೆಯನ್ನು ತೆರಿಬೇಕು ಅಂತ ಇದ್ದೀನಿ, ನನಗೂ ಸಮೇತ ತುಂಬಾ ಉತ್ಪ್ರೇಕ್ಷೆ ಇದೆ ಅಂದಾಗ ಬಾಧಕಗಳನ್ನ ಹೇಳು, ಸಾಧಕಗಳನ್ನ ಆಮೇಲೆ ನೋಡೋಣ ಅಂದೆ. ಏನು ಬಾಧಕಗಳು ಅಂದಾಗೆ, ಏನಿಲ್ಲ ಸರ್, ಎಲ್ ಕೆ ಜಿ ಮಗುಗೆ ಪಕ್ಕದ ಮಗು ಹೊಡೆದಾಗ ಅವ್ರ ತಂದೆ ಅಥವಾ ತಾಯಿಯಿಂದ ಫೋನ್ ಬರುತ್ತೆ, ಏನಂತ, ನನಗೆ ಜ್ಞಾನಸುಧ ಸ್ಕೂಲ್ ಬೇಡ ಅಂತ ಹೇಳ್ತಿದ್ದೆ ನನ್ನ ಮಗು, ಆ ಮಗುನ ನೀವು ಹೊಡೆಯಕ್ ಬಿಟ್ಟಿದ್ದೀರಾ ಅಂತ ಕಂಪ್ಲೇಂಟ್ ಬರುತ್ತೆ. ಆಮೇಲೆ ಹನ್ನೊಂದು ಗಂಟೆಗೆ ವಾಶ್ರೂಮ್ಗೆ ಹೋಗುತ್ತೆ ಅಂತ ಹೇಳುತ್ತೆ. ಆಮೇಲೆ ಹನ್ನೆರಡು ಗಂಟೆಗೆ ಊಟ ಮಾಡಲ್ಲ ಅಂತ ಹೇಳುತ್ತೆ. ಮೂರು ಗಂಟೆಗೆ ಬಾಕ್ಸಲ್ಲಿರಲ್ಲ ಊಟ ವಾಪಸ್ ಬರುತ್ತೆ ಅಂತ ಹೇಳುತ್ತೆ. ಈ ರೀತಿ ನೂರಾರು ಕಂಪ್ಲೇಂಟ್ ಬರ್ತಾ ಇರ್ತವೆ. ಆ ಕಂಪ್ಲೇಂಟ್ಗಳನ್ನ ಸಹಿಸ್ಕೊಂಡು ನೀವೇನಾದ್ರೂ ಶಾಲೆ ತೆರೆದ್ರೆ ಅಲ್ಲಿ ನೀವು ಸಕ್ಸಸ್ ಆಗ್ತೀರಾ, ಇಲ್ಲ ಅಂದ್ರೆ ಆಗೋದಿಲ್ಲ. ಪ್ರೆಸಿಡೆಂಟ್ ಆಫ್ ಇಂಡಿಯಾ ಕೆಳಗಡೆ ಒಬ್ಬ ಕೌನ್ಸಿಲರ್ ಆಗಿರ್ತಕ್ಕಂಥವ್ರಿಗೆ ಈ ಮಾತು ಹೇಳಿದಾಗ ಅವ್ರು ಒಂದೇ ಮಾತು ಹೇಳಿದ್ರು, ದೇವಣ್ಣ ಇದು ನನ್ನಿಂದ ಆಗದಂತ ಮಾತು, ನಾನು ಈ ಕಂಪ್ಯೂಟರ್ ಯುಗದಲ್ಲೇ ಇರ್ತೀನಿ, ನೀನ್ ಶಾಲೆ ಮಾಡ್ಕೊ ಹೋಗು ಅಂತ ಹೇಳಿದ್ರು. ಅಂದ್ರೆ ಶಾಲೆ ಮಾಡೋದಕ್ಕೆ ಅಷ್ಟು ಕಷ್ಟ ಇರುತ್ತೆ.
ಈಗಿನ ಕಾಲದ ಮಕ್ಕಳಿಗೆ ಭಾಳ ಒಂಥರ ತುಂಬ ಅಪಾರ್ಚುನಿಟಿ. ನಮ್ಮ ಕಾಲದಲ್ಲಿ ಯಾವುದೇ ರೀತಿ ಕಾನ್ವೆಂಟ್ ಆಗಲಿ, ಈ ಥರ ಪ್ರೋಗ್ರಾಮ್ ಆಗಲಿ ನಾವು ಅಟೆಂಡ್ ಮಾಡಿರಲಿಲ್ಲ. ನಮ್ಮ ತಂದೆ ತಾಯಿ ಹಳ್ಳಿ ಕಡೆ ಎಲ್ಲ ಇದರಲ್ಲೂ ಕಾನ್ವೆಂಟ್ ಆಗಿದೆ. ಸೊ ಎಲ್ಲ ಮಕ್ಕಳುಗಳು ತುಂಬ ಒಂದು ಅಪಾರ್ಚುನಿಟಿನ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ವೆರಿ ವೆಲ್, ಎಲ್ಲರಿಗೂ ಒಳ್ಳೇದಾಗಲಿ. ಇತ್ತೀಚಿನ ಕಾಲದಲ್ಲಿ ಎಲ್ಲ ಕಳ್ತನ ಆಗಲಿ ಮತ್ತು ಬೇರೆ ಥರ ಪ್ರಕರಣಗಳು ಹೆಚ್ಚಾಗ್ತಾ ಐತೆ. ಸೊ ಅದರಿಂದ ನಾವು ತುಂಬ ಜಾಗೃತಿ ಆಗಿರಬೇಕು ಅನ್ನೋದಷ್ಟೇ ನನ್ನ ಮನವಿ. ಆ, ಒಂದೆರಡು ಪದ ಹೇಳಬೇಕು ಅಂದರೆ, ಇವತ್ತಿನ ಕಾಲದಲ್ಲಿ ಹೆಂಗಿದೆ ಅಂದರೆ, ಮೊದಲೆಲ್ಲ ಬಂದು ಮನೆ ಹತ್ರ ಕಳ್ತನ ಮಾಡ್ತಾ ಇದ್ರು, ಇವಾಗ ಕೂತಿರೋ ಜಾಗದಲ್ಲೇ ಕಳ್ತನ ಮಾಡ್ತಾ ಇದ್ದಾರೆ.
ನಮ್ಮದು ಬೆಂಚೆ. ಜ್ಞಾನಸುಧಾ ಸ್ಕೂಲ್ನಲ್ಲಿ ನನ್ನ ಮಗ ಯು ಕೆ ಜಿನಲ್ಲಿ ಓದ್ತಾ ಇದ್ದಾನೆ. ಚೆನ್ನಾಗಿ ಒಳ್ಳೆಯ ವಿದ್ಯಾಭ್ಯಾಸ ಇದೆ, ಚೆನ್ನಾಗಿದೆ ಎಲ್ಲದು.
ನಮ್ದು ರಂಗನಾಥಪುರ ಮಡಿಗುಡ್ಡ. ಇಲ್ಲಿ ಕಳಂಬ್ಲ ಹೋಬಳಿ ಜ್ಞಾನಸುಧ ಪಬ್ಲಿಕ್ ಸ್ಕೂಲಲ್ಲಿ ನಮ್ಮ ಮಗಳು ವ್ಯಾಸಂಗ ಮಾಡ್ತಿದ್ದಾಳೆ. ತುಂಬಾ ಚೆನ್ನಾಗಿ ವ್ಯಾಸಂಗ ಮಾಡಿಸ್ತಿದ್ದಾರೆ. ಇಲ್ಲಿ ಮೂರು ವರ್ಷದಿಂದ ಥರ್ಡ್ ಸ್ಟ್ಯಾಂಡರ್ಡ್ ಓದ್ತಿದ್ದಾಳೆ ಮಗಳು. ತುಂಬಾ ಚೆನ್ನಾಗಿ ಮಾರ್ಕ್ಸ್ಗಳು ಬರ್ತಾ ಇದ್ದಾವೆ. ಎಲ್ಲ ಮಕ್ಕಳನ್ನು ಇದೇ ತರ ತಂದು ಒಂದು ಉತ್ಸವ ಮಾಡಿ ಪ್ರೋತ್ಸಾಹ ಮಾಡ್ಬೇಕು ಅಂತ ಕೇಳ್ಕೊಂಡು.
ಚಿಕ್ಕಗ್ರಹಾರ ಅಂತ ಬಂದು ನನ್ನ ಹೆಸರು ನಾಜಿಮಾ. ನನ್ನ ಮಗ ನರ್ಸರಿಗೆ ಸೇರ್ಸಿದೀವಿ. ಏನಂದ್ರೆ ಜ್ಞಾನಸುಧಾ ಸ್ಕೂಲ್ ಓಪನ್ ಆಗಿರೋದ್ರಿಂದ ನಮ್ಗೆ ತುಂಬಾ ಅನುಕೂಲ ಆಗಿದೆ. ಕಡಿಮೆ ಬಜೆಟ್ ಅಲ್ಲಿ ಬಸ್ ವ್ಯವಸ್ಥೆ, ಒಳ್ಳೆ ಕೇರಿಂಗ್ ಇದೆ, ಆ, ತುಂಬಾ ಒಳ್ಳೆ ಎಜುಕೇಶನ್ ಸಿಸ್ಟಮ್ ಇದೆ.
ನಮ್ಮ ಹೆಸರು ಪ್ರಶಾಂತ ಎನ್ ಎಸ್ ನಿಜ್ಜೈನ್ ಪಳ್ಯ. ನಮ್ಮ ಮಗು ಇಲ್ಲಿ ಯು ಕೆ ಜಿಯನ್ನ ಸೇರಿದೆ. L K G, U K G, pre K ಜಿಯಿಂದಲೂ ಇಲ್ಲೇ ವ್ಯಾಸಂಗ ಮಾಡ್ತಾ ಇದೆ. ನಾವು ಇಲ್ಲಿ ಮೂರು ವರ್ಷದಿಂದಲೂ ಇಲ್ಲಿ ವ್ಯಾಸಂಗ ಮಾಡೋಕ್ಕೆ ಜ್ಞಾನಸುಧಾ ಪಬ್ಲಿಕ್ ಸ್ಕೂಲ್ ಬೆಂಚೆಗೇಟು ಭೂತಪ್ಪನಗುಡಿ ಆಪೋಸಿಟ್ ಇರೋದ್ರಿಂದ ಇಲ್ಲಿ ಹತ್ರ ಆಗುತ್ತೆ ಅಂತ ಹೇಳಿ ನಾವು ಸೇರ್ಸಿದೀವಿ. ಆದ್ರೆ ನಾವು ನನ್ನ ನನ್ನ ನಿರೀಕ್ಷೆಗೆ ಮೀರಿದಂತಹ ಪ್ರತಿಫಲವನ್ನ ನನ್ನ ಮಗು ಕಾಣ್ತಾ ಇದೆ ಇವತ್ತು.
ಬಸವೇಶ್ವರ ಟ್ರಸ್ಟ್ ಜ್ಞಾನಸುಧಾ ಪಬ್ಲಿಕ್ ಶಾಲೆಯಲ್ಲಿ ನಾನು ಆ, ಕಾರ್ಯದರ್ಶಿಯಾಗಿ ಇಲ್ಲಿ ಇದ್ದೀನಿ. ನಮ್ಮ ಶಾಲೆಯಲ್ಲಿ ಉತ್ತಮವಾದಂಥ ಶಿಕ್ಷಣ ಹಾಗೂ ಮಕ್ಕಳಿಗೆ ಡ್ಯಾನ್ಸು ಮತ್ತು ಸಂಗೀತ ಎಲ್ಲ ತರಬೇತಿಗಳನ್ನು ನಾವು ಕೊಡೋದಕ್ಕೆ ಈ ಶಾಲೆಯಲ್ಲಿ ಪ್ರಯತ್ನ ಪಡ್ತಾ ಇದ್ದೀವಿ ಮತ್ತು ಒಳ್ಳೆಯ ಕ್ವಾಲಿಟಿ ಎಜುಕೇಷನನ್ನು ಕೊಡೋದಕ್ಕೆ ನಾವು ಇಲ್ಲಿ ತುಂಬ ಪ್ರಯತ್ನ ಪಡ್ತಾ ಇದ್ದೀವಿ. ನಮ್ಮ ಶಾಲೆಯಲ್ಲಿ ತುಂಬ ಆ, ನುರಿತ ಶಿಕ್ಷಕರಿದ್ದಾರೆ. ಆದ್ರಿಂದ ಒಳ್ಳೆಯ ತರಬೇತಿ ಪಡ್ಕೊಂಡು ಒಳ್ಳೆಯ ಶಿಕ್ಷಣವನ್ನು ನಾವು ಕೊಡ್ತಾ ಇದ್ದೀವಿ. ಹಾಗೂ ಆ, ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲ ರೀತಿಯಾದಂತಹ ಒಂದು ಸಿಟಿ ಲೆವೆಲಲ್ಲಿ ಮಕ್ಕಳು ಏನೇನು ಕಲಿತಾರೆ ಅದನ್ನೆಲ್ಲಾನು ನಾವು ಇಲ್ಲಿ ಕಲಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ.
ನನ್ನ ಹೆಸರು ನಂದಿನಿ. ನಾನು ಜ್ಞಾನಸುಧಾ ಪಬ್ಲಿಕ್ ಸ್ಕೂಲಲ್ಲಿ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮ್ಮ ಸ್ಕೂಲಲ್ಲಿ ಎಲ್ಲ ಥರದ ಶಿಕ್ಷಣ ಇದೆ, ಡ್ಯಾನ್ಸ್ ಕ್ಲಾಸ್ ಇದೆ, ಮ್ಯೂಸಿಕ್ದನ್ನು ಏರ್ಪಾಟ್ ಮಾಡ್ತಾ ಇದ್ದೀವಿ. ಪ್ರತಿ ಒಂದನ್ನು ಇಂಟ್ರೆಸ್ಟಾಗಿ ಮಕ್ಳಿಗೆ ಏನೇನು ಬೇಕೋ ಸೌಕರ್ಯ ಎಲ್ಲ ನಾವು ಒದಗಿಸ್ಕೊಡ್ತಾ ಇದ್ದೀವಿ. ಮಕ್ಕಳ ಶಿಕ್ಷಣ ಬಗ್ಗೆ ಪ್ರತಿ ಒಂದೂನು ಏನು ತೊಂದರೆ ಇದೆ ಅದೇ ಎಲ್ಲ ಸೌಕರ್ಯನೂ ಮಾಡಿ ಇಲ್ಲಿವರೆಗೂ ಚೆನ್ನಾಗೇ ಅಭಿವೃದ್ಧಿ ಮಾಡಿದ್ದೀವಿ ನಮ್ಮ ಸ್ಕೂಲ್ನ.